ದೇಶ ಒಡೆಯುವ, ದೇಶ ಹಾಳು ಮಾಡುವ, ರಾಜ್ಯದ ಜನರ ದಿಕ್ಕು ತಪ್ಪಿಸುವ ಪ್ರಣಾಳಿಕೆ ಕಾಂಗ್ರೆಸ್ ಪ್ರಣಾಳಿಕೆಯಾಗಿದ್ದು, ಈ ಬಗ್ಗೆ ಯಾರೂ ಕಿವಿಗೊಡಬಾರದೆಂದು ಬಿಜೆಪಿ ರಾಜ್ಯ ವಕ್ತಾರ ಹರಿಪ್ರಕಾಶ್ ಕೋಣೆಮನೆ ಸಿರ್ಸಿಯಲ್ಲಿ ಹೇಳಿದರು.
ಶಿರಸಿ ನಗರದ ದೀನ್ ದಯಾಳ ಭವನದಲ್ಲಿ ಬುಧವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಬಿಜೆಪಿ ರಾಜ್ಯ ವಕ್ತಾರ ಹರಿಪ್ರಕಾಶ್ ಕೋಣೆಮನೆ ಅವರು, ಪ್ರಣಾಳಿಕೆ ಎಂಬುದು ನ್ಯಾಯಪತ್ರ. ಬಿಡುಗಡೆ ಪ್ರಹಸನದ ಮೂಲಕ ಕಾಂಗ್ರೆಸ್ ತಾನು ಅರವತ್ತು ವರ್ಷಗಳ ಕಾಲ ಮಾಡಿದ ಅನ್ಯಾಯವನ್ನ ಮುಚ್ಚಿಹಾಕಲು ಮುಂದಾಗಿದೆ ಎಂದರು. ಕಾಂಗ್ರೆಸ್ ಇತ್ತೀಚೆಗೆ ಬಿಡುಗಡೆ ಮಾಡಿದ ಪ್ರಣಾಳಿಕೆಯು ಆ ಪಕ್ಷದ ಸೋಲಿನ ಇತಿಹಾಸ ಬಿಚ್ಚಿಟ್ಟಿದೆ. ಎರಡು ಸಾವಿರದ ಹದಿನೇಳರ ನಂತರ ದೇಶದಲ್ಲಿ ಹಣದುಬ್ಬರ ಕಡಿಮೆ ಇತ್ತು. ಆದರೆ ಕಾಂಗ್ರೆಸ್ ಆಡಳಿತದ ಅವಧಿಯಲ್ಲಿ ಹಣದುಬ್ಬರ ಹೆಚ್ಚಿತ್ತು. ಕಾಂಗ್ರೆಸ್ನ ಅರವತ್ತು ವರ್ಷಗಳ ಅಧಿಕಾರಾವಧಿಯಲ್ಲಿ ದೇಶದ ಗ್ರೋತ್ ರೇಟ್ ಶೇಕಡ ಒಂದು ಪಾಯಿಂಟ್ ಹತ್ತೊಂಬತ್ತು ಹಾಗೂ ಎರಡು ಸಾವಿರದ ಹದಿನಾಲ್ಕರಿಂದ ಇತ್ತೀಚೆಗೆ ಬಿಜೆಪಿ ಅಧಿಕಾರಾವಧಿಯಲ್ಲಿ ಶೇಕಡ ಇಪ್ಪತ್ತಾರು ದಾಖಲಾಗಿದೆ ಎಂದ ಕೋಣೆಮನೆ, ಕಾಂಗ್ರೆಸ್ ದೇಶದ ಪರವಾಗಿದೆಯೇ ಅಥವಾ ಭಾರತ ವೈರಿ ರಾಷ್ಟ್ರಗಳ ಪ್ರಲೋಭನೆ ಪಡೆದು ಅದರಂತೆ ವರ್ತಿಸುತ್ತಿದೆ. ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ಮುಸ್ಲಿಂ ಲೀಗ್ ಪ್ರಣಾಳಿಕೆ ಹಾಗೂ ಎರಡು ಸಾವಿರದ ಇಪ್ಪತ್ನಾಲ್ಕರ ಕಾಂಗ್ರೆಸ್ ಪ್ರಣಾಳಿಕೆಗೂ ವ್ಯತ್ಯಾಸವಿಲ್ಲ. ಕಾಂಗ್ರೆಸ್ ಪ್ರಣಾಳಿಕೆಯು ಪಾಕಿಸ್ತಾನದ ಪ್ರಣಾಳಿಕೆಯಂತೆ ಗೋಚರಿಸುತ್ತಿದೆ ಎಂದರು. ಸಾಮಾಜಿಕ ಸಾಮರಸ್ಯಕ್ಕೆ ಧಕ್ಕೆ ನೀಡುತ್ತಿರುವ ಕಾಂಗ್ರೆಸ್ ಪ್ರಣಾಳಿಕೆಯು ಕಾಂಗ್ರೆಸ್ನ ರಾಹುಲ್ ಗಾಂಧಿ ನಕ್ಸಲ್ ನಾಯಕರಾಗುತ್ತಿದ್ದಾರೆಯೇ ಎಂಬ ಅನುಮಾನ ಬರಲು ಕಾರಣವಾಗಿದೆ ಎಂದರು. ಇದೇ ಕಾರಣದಿಂದ ದೇಶದಲ್ಲಿ ನಾವು ನಾಲ್ಕುನೂರಕ್ಕಿಂತ ಹೆಚ್ಚಿನ ಸ್ಥಾನವನ್ನ ಗೆಲ್ಲುತ್ತೇವೆ. ಕರ್ನಾಟಕದಲ್ಲಿ ಹಿಂದೆ ಇಪ್ಪತ್ತೇಳು ಸ್ಥಾನಗಳನ್ನು ಹೊಂದಿದ್ದೆವು. ಈ ಬಾರಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನ ಗೆಲ್ಲುತ್ತೇವೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸಿಗೋದು ಬಿಗ್ ಝೀರೋ ಎಂದು ಲೇವಡಿ ಮಾಡಿದರು. ಬಿಜೆಪಿ ಸರ್ಕಾರ ಈ ಹಿಂದೆ ಜನರ ಪರವಾಗಿ ಜಾರಿಗೆ ತಂದಿದ್ದ ರೈತ ವಿದ್ಯಾನಿಧಿ, ವಿವೇಕ ಶಾಲೆ ಅಭಿವೃದ್ಧಿ ಯೋಜನೆ, ಭಾಗ್ಯಲಕ್ಷ್ಮಿ ಬಾಂಡ್ ಯೋಜನೆ, ಜಿಲ್ಲೆಗೊಂದು ಗೋಶಾಲೆ ಯೋಜನೆ, ಬಿಜೆಪಿ ತಂದ ಎಪಿಎಂಸಿ ಕಾಯ್ದೆಯನ್ನ ರದ್ದುಗೊಳಿಸಲಾಗಿದೆ. ಕೃಷಿ ಭೂಮಿ ಮಾರಾಟ ಕಾಯ್ದೆ, ಮಹಿಳಾ ಸ್ತ್ರೀ ಸಾಮರ್ಥ್ಯ ಯೋಜನೆ, ಭೂಸಿರಿ ಯೋಜನೆ, ಶ್ರಮಶಕ್ತಿ ಯೋಜನೆ, ಮಕ್ಕಳಿಗೆ ಉಚಿತ ಬಸ್ ಪಾಸ್ ಯೋಜನೆ ಕೈಬಿಡಲಾಗಿದ್ದು, ಮೂವತ್ತಾರು ಸಾವಿರ ಕೋಟಿ ಎಸ್ಸಿ ಎಸ್ಟಿ ಅಭಿವೃದ್ಧಿ ಹಣವನ್ನು ಸಹ ಪೊಳ್ಳು ಗ್ಯಾರಂಟಿಗಾಗಿ ಖರ್ಚು ಮಾಡಲಾಗಿದೆ. ಕಾಂಗ್ರೆಸ್ಸಿನ ಎಲ್ಲಾ ತೀರ್ಮಾನ ಜನವಿರೋಧಿಯಾಗಿದೆ ಎಂದು ವಾಗ್ದಾಳಿ ನಡೆಸಿದರು.
ಕಾಂಗ್ರೆಸ್ ಆಳ್ವಿಕೆಯ ಸಂದರ್ಭದಲ್ಲಿ ಒಂದು point one nine one point one nine Congress ಸಂದರ್ಭದಲ್ಲಿರ್ತಕ್ಕಂತಹ growth rate. BJP ಆಳಿದಂತಹ ಹತ್ತು ವರ್ಷಗಳ ಎರಡ್ ಸಾವಿರದ ಹದಿನಾಲ್ಕರಿಂದ ಈ ಇಪ್ಪತ್ನಾಲ್ಕರವರೆಗಿನ growth rate twenty six percent. ಇದನ್ನ ತಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು, ಪತ್ರಕರ್ತರು ಇದನ್ನ ದಾಖಲಿಸಿಕೊಳ್ಬೇಕು. ಕಾಂಗ್ರೆಸ್ ಆಳ್ವಿಕೆಯ ಅರವತ್ತು ವರ್ಷ one point one nine percent, B J P ಆಳ್ವಿಕೆಯ ಹತ್ತು ವರ್ಷದಲ್ಲಿ ಇಪ್ಪತ್ತಾರು ಪರ್ಸೆಂಟ್ ಗ್ರೋತ್. ನಾವು ಸ್ವರ್ಗವನ್ನೇ ಧರೆಗಿಳಿಸ್ತೀವಿ ಅಂತ ಕಾಂಗ್ರೆಸ್ ಪಕ್ಷ ತನ್ನ ಪ್ರಣಾಳಿಕೆಯಲ್ಲಿ ಹೇಳಿದೆ. ಅರವತ್ತು ವರ್ಷಗಳ ಇತಿಹಾಸವನ್ನು ಗಮನಿಸಿದ್ರೆ ಈ ದೇಶದಲ್ಲಿ ಹಣದುಬ್ಬರ ಯಾವ ಸಂದರ್ಭದಲ್ಲಿ ಕಡಿಮೆ ಇತ್ತು ಅನ್ನೋದು ನಿಮ್ಮ ಮುಂದೆ ನಾನು ಹೇಳ್ತಾ ಇದ್ದೀನಿ.
ಎರಡ್ ಸಾವಿರದ ಹದಿನೇಳು ಬಿಜೆಪಿ ಆಡಳಿತದಲ್ಲಿತ್ತು, ಎರಡ್ ಸಾವಿರದ ಹತ್ತೊಂಬತ್ತು ಬಿಜೆಪಿ ಆಡಳಿತದಲ್ಲಿತ್ತು, ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಬಿಜೆಪಿ ಅಂದ್ರೆ N D A, BJP ನೇತೃತ್ವದ ಎನ್ ಡಿ ಎ ಅಧಿಕಾರದಲ್ಲಿತ್ತು.
ಯಲ್ಲಾಪುರ ಕ್ಷೇತ್ರದ ಶಾಸಕ ಶಿವರಾಮ್ ಹೆಬ್ಬಾರ ತೃಪ್ತಿ ಇದೇ ಮೊದಲಲ್ಲ. ಅವರು ಬಿಜೆಪಿಗೆ ಬಂದಿದ್ದಿರಲಿ, ಹೋಗುತ್ತಿರುವುದಿರಲಿ ಮೊದಲಲ್ಲ. ಆದರೆ ಈ ಬಾರಿ ಪಕ್ಷಾಂತರ ಮಾಡಲು ಅವರು ಇಷ್ಟೊಂದು ಮೀನಮೇಷ ಮಾಡುತ್ತಿರುವುದೇಕೆ ಎಂದು ಹರಿಪ್ರಕಾಶ್ ಕೋಣೆಮನೆ ಪ್ರಶ್ನಿಸಿದರು. ಪಕ್ಷಕ್ಕೆ ನಾಯಕರಿಗಿಂತ ಕಾರ್ಯಕರ್ತರು ಮುಖ್ಯ. ಆದರೂ ಹೆಬ್ಬಾರ್ ಅವರಿಗೆ ವ್ಯಕ್ತಿಗತ ಗೌರವ ಕೊಡಲು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರನ್ನ ಪ- ಪದಾಧಿಕಾರಿಗಳ ಹುದ್ದೆಯಿಂದ ಇಳಿಸಿ ಹೊರಗಿಡುವ ಸ್ಥಿತಿ ಬಂತು. ಅದನ್ನ ಮಾಡಿದ್ದು ಬಿಜೆಪಿಗರ ಬಹುದೊಡ್ಡ ತಪ್ಪು. ಇನ್ನು ಮುಂದೆ ವ್ಯಕ್ತಿಗತವಾಗಿ ಗೌರವ ಕೊಡುವ ಬದಲು ಕಾರ್ಯಕರ್ತರಿಗೆ ಗೌರವ ಕೊಡಲಾಗುವುದು ಎಂದು ಪ್ರಶ್ನೆಯೊಂದಕ್ಕೆ ಪ್ರತಿಕ್ರಿಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ರಮೇಶ್ ನಾಯ್ಕ್, ಸಾಮಾಜಿಕ ಜಾಲತಾಣದ ಜಿಲ್ಲಾಧ್ಯಕ್ಷ ರವಿ ಶೆಟ್ಟಿ, ಜಿಲ್ಲಾ ಖಜಾಂಚಿ ರಮಾಕಾಂತ್ ಭಟ್ ಇದ್ದರು. Canara plus news, Sirsi.